ಮುಂಗಾರು ಅಧಿವೇಶನ ಕಲಾಪ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಇವತ್ತೂ ಕೂಡ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸದ್ದು ಗದ್ದಲ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಪ್ರತಿಪಕ್ಷಗಳ ಅಹೋರಾತ್ರಿ ಧರಣಿ ಮುಂದುವರಿಕೆ ಆಗುವಂತ ಸಾಧ್ಯತೆಗಳು ಇದೆ. ನಿನ್ನೆ ಮೂಡ ಹಗರಣದ ಚರ್ಚೆಗೆ ಅವಕಾಶವನ್ನು ನಿರಾಕರಣೆ ಮಾಡಲಾಗಿತ್ತು. ಪ್ರತಿಪಕ್ಷಗಳ ನಿಲುವಳಿಯನ್ನ ತಿರಸ್ಕರಿಸಿದ್ರು ಸ್ಪೀಕರ್. ಇವತ್ತು ತಮ್ಮ ನಿರ್ಣಯ ಪರಿಶೀಲಿಸಿ ಅಂತ ವಿಪಕ್ಷ ಡಿಮ್ಯಾಂಡ್ ಮಾಡ್ತಾ ಇದೆ. ಚರ್ಚೆಗೆ ಅವಕಾಶ ಕೊಟ್ರೆ ಧರಣಿ ವಾಪಸ್ ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲದೆ ಇದ್ರೆ ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಸದನದಲ್ಲಿ ಸದ್ದು ಗದ್ದಲ ಮುಂದುವರಿಕೆ ಆಗುವಂತ ಸಾಧ್ಯತೆ ಹೆಚ್ಚಾಗೇ ಇದೆ. ಗದ್ದಲದ ಮಧ್ಯೆಯೇ ಬಾಕಿ ಬಿಲ್ಗಳನ್ನ ಪಾಸ್ ಮಾಡಲಿದ್ದ ಸರ್ಕಾರ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ.
ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ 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 ಕಾಂಗ್ರೆಸ್ ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರ
ಉಳಿಸಿ ಉಳಿಸಿ ಸಂವಿಧಾನ ಉಳಿಸಿ. ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ.